ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತೈದನೇ ವಚನದಿಂದ ಮೂವತ್ತೇಳನೇ ವಚನದವರೆಗೂ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ತೆಗೆಯುತ್ತಾನೆ. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ತೆಗೆಯುತ್ತಾನೆ ಎಂಬುದಾಗಿ, ಕೆಟ್ಟವನು ತನ್ನ ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ತೆಗೆಯುತ್ತಾನೆ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೀಗೆ ಹೇಳುತ್ತಾ ಇದ್ದಾರೆ. ಈ ಲೋಕದಲ್ಲಿ ನಾವು ಮಾತನಾಡುವಾಗ, ಸುಮ್ಮ ಸುಮ್ಮನೆ ಮಾತನಾಡುವಾಗ ಆ ಮಾತುಗಳಿಂದಲೇ ನಾವು ವಿಚಾರಣೆಗೆ ಗುರಿಯಾಗುತ್ತೇವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಮಾತನಾಡುವಂತ ಪ್ರತಿಯೊಂದು ಮಾತುಗಳು ಕೂಡ ನ್ಯಾಯ ವಿಚಾರಣೆಗೆ ಗುರಿಯಾಗುವಂತದಾಗಿದೆ. ನಮ್ಮ ಮಾತುಗಳ ಒಂದು ಮುಖಾಂತರವೇ ನಾವು ಒಳ್ಳೆಯವರು ಕೆಟ್ಟವರು ಎಂಬುದಾಗಿ ನಿರ್ಣಯ ಹೊಂದುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಒಳ್ಳೆಯವರು ಎನಿಸಿಕೊಳ್ಳಬೇಕೆಂಬುದಾಗಿ ನೋಡುವಾಗ ನಮ್ಮ ಒಳ್ಳೆಯ ಮಾತುಗಳಿಂದಲೇ ನಾವು ನೀತಿವಂತರೆಂಬುದಾಗಿ ಅನಿಸಿಕೊಳ್ಳುತ್ತೇವೆ. ನಾವು ಅಪರಾಧಿಗಳೆಂಬುದಾಗಿ ಅನಿಸಿಕೊಳ್ಳುವಾಗ ನಾವು ಮಾತನಾಡುವಂತ ಕೆಟ್ಟ ಕೆಟ್ಟ ಮಾತುಗಳಿಂದಲೇ ನಾವು ಅಪರಾಧಿಗಳಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮಲ್ಲಿ ಸಮಯವಿದೆ ಎಂಬುದಾಗಿ ನೋಡುವಾಗ ನಾವು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುತ್ತಾ, ಮನಸ್ಸು ಬಂದ ಹಾಗೆ, ನಾವು ಆಲೋಚನೆ ಮಾಡದ ಹಾಗೆ ನಮ್ಮ ಬಾಯಿಗೆ ಏನು ಬರುತ್ತದೋ ಅದೇ ಮಾತುಗಳನ್ನು ನಾವು ಆಡುತ್ತಾ ಇದ್ದೇವಾ? ನಾವು ಮಾತನಾಡುವಂತ ಮಾತು ನಾವು ಆಲೋಚಿಸಿ ಒಳ್ಳೆಯ ಮಾತುಗಳನ್ನು ನಾವು ಆಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಒಳ್ಳೆಯ ಮಾತುಗಳನ್ನು ಆಡುವಾಗ ನಾವು ನೀತಿವಂತರೆಂಬುದಾಗಿ ನಿರ್ಣಯ ಹೊಂದುವಂತದಾಗಿದೆ. ಒಂದು ದಿನದಲ್ಲಿ ನಾವು ಮಾತನಾಡುವಂತ ಮಾತಿನಿಂದಲೇ ನಮಗೆ ನ್ಯಾಯ ತೀರ್ಪಾಗುವಂತದಾಗಿದೆ. ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಮಾತನಾಡುತ್ತಾ ಇದ್ದೇವೆ? ಒಳ್ಳೆಯ ಮಾತುಗಳನ್ನು ಆಡುತ್ತಾ ಇದ್ದೇವಾ? ಕೆಟ್ಟ ಮಾತುಗಳನ್ನು ಆಡುತ್ತಾ ನಾವು ನ್ಯಾಯ ವಿಚಾರಣೆಯಲ್ಲಿ ಅಪರಾಧಿಗಳೆಂಬುದಾಗಿ ಅನಿಸಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ನ್ಯಾಯ ವಿಚಾರಣೆಗೆ ಗುರಿ ಆಗಬಾರದೆಂಬುದಾಗಿ ನೋಡುವಾಗ ಅನೇಕ ಒಳ್ಳೆ ಮಾತುಗಳನ್ನು ಆಡಬೇಕು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕು. ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ ಹೊಂದಿದವರಾಗಿ ಅನೇಕ ಜನರಿಗೆ ನಾವು ಸಂತೈಸುವವರಾಗಿ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಆವಾಗಲೇ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ನಾವು ನ್ಯಾಯ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದಾಗಿದೆ. ಇಲ್ಲವಾದರೆ ನಾವು ಈ ಲೋಕದಲ್ಲಿ ಕೆಟ್ಟ ಕೆಟ್ಟ ಮಾತುಗಳು, ಅನೇಕರಿಗೆ ಅಸಹ್ಯ ಮಾತುಗಳು, ನಿಂದನೆ ಮಾತುಗಳು, ಅಹಂಕಾರಿಗಳು ಎಲ್ಲವುಗಳು ನಾವು ಮಾಡುವಾಗ ನಮ್ಮ ಕೆಟ್ಟ ಮಾತುಗಳಿಂದಲೇ ನಾವು ಅಪರಾಧಿಗಳೆಂಬುದಾಗಿ ನ್ಯಾಯ ವಿಚಾರಣೆಯಲ್ಲಿ ನಾವು ಗುರಿಯಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ಲೋಕದಲ್ಲಿ ಜೀವಿಸುವಾಗ ನಮ್ಮ ಬೊಕ್ಕಸದೊಳಗಡೆ ನಮ್ಮಲ್ಲಿ ಇರ್ತಕ್ಕಂತ ಒಳ್ಳೆಯ ವಸ್ತುಗಳನ್ನು ಈ ಲೋಕದ ಜನರಿಗೆ ನಾವು ಕೊಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಕೆಟ್ಟ ಒಂದು ಕೆಟ್ಟ ಸಂಗತಿಗಳು, ಕೆಟ್ಟ ಒಂದು ನಮ್ಮಲ್ಲಿರ್ತಕ್ಕಂತ ಗುಣಗಳು ಈ ಲೋಕದ ಜನರಿಗೆ ನಾವು ಕೊಡುವಾಗ ನಮಗೂ ಕೂಡ ನ್ಯಾಯ ವಿಚಾರಣೆಯಾಗುವಂತದಾಗಿದೆ. ಒಳ್ಳೆಯದನ್ನು ಕೊಡುವಾಗ ನೀತಿವಂತರ ಎಂಬುದಾಗಿ ಎನಿಸಿಕೊಳ್ಳುತ್ತೇವೆ. ನಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ವಸ್ತುಗಳನ್ನು ಕೊಡುವಾಗ ಅಪರಾಧಿಗಳಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಸುಮ್ಮ ಸುಮ್ಮನೆ ನಾವು ಮಾತನಾಡುವ ಮಾತುಗಳಿಂದ ನಾವು ನೀತಿವಂತರು ಅಪರಾಧಿಗಳೆಂಬುದಾಗಿ ನ್ಯಾಯ ವಿಚಾರಣೆಯಾಗುವಂತದಾಗಿದೆ. ಈ ಒಂದು ದಿನದಲ್ಲಿ ನಾವು ಮಾತನಾಡುವಂತ ಮಾತು ಯಾವ ರೀತಿಯಾಗಿದೆ? ಒಳ್ಳೆಯ ಮಾತಾಗಿದೆನಾ? ನಾವು ಒಳ್ಳೆಯ ಮಾತುಗಳನ್ನಾಡುವಾಗ ನೀತಿವಂತರಾಗುತ್ತೇವೆ, ಕೆಟ್ಟ ಮಾತುಗಳನ್ನಾಡುವಾಗ ಅಪರಾಧಿಗಳಾಗುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಾವು ಒಳ್ಳೆಯ ಮಾತುಗಳನ್ನು ಆಡುತ್ತಾ, ನಾವು ಒಳ್ಳೆಯ ಒಂದು ವಸ್ತುಗಳನ್ನು ಅನೇಕರಿಗೆ ಕೊಡುತ್ತಾ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. ಆಮೇನ್.